Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾಮಾನ್ಯವಾಗಿ ಶವದ ಮೇಲೆ ರಾಜಕೀಯ ಮಾಡ್ತಾರೆ ಅನ್ನೋ ಮಾತನ್ನ ಕೇಳಿರ್ತೀವಿ. ಆದರೆ ಶವದ ಮೇಲೆ ನಡೆದಿರುವಂತಹ ಲಂಚಾವತಾರವನ್ನ ಪುತ್ರಿ ಶೋಕದಲ್ಲಿದ್ದಂತಹ ತಂದೆಯೊಬ್ಬರು ಹೊರಹಾಕಿದ್ದಾರೆ.
ಮಗಳ ಸಾವಿನ ಶೋಕದಲ್ಲಿದ್ದ ತಂದೆಗೆ ಲಂಚದ ಕಾಟ. ಕೇಸ್ ದಾಖಲಿಸಲು ಲಂಚ, ಇಬ್ಬರು ಪೊಲೀಸರ ತಲೆದಂಡ. ಲಂಚ ಲಂಚ, ಸರ್ಕಾರಿ ಕಚೇರಿಯಲ್ಲಿ ಸಣ್ಣ ಕೆಲಸ ಆಗ್ಬೇಕಂದ್ರೂ ಲಂಚ. ಅದರಲ್ಲೂ ಹೆಣದ ಮೇಲೆಯೂ ನಡೆದ ಲಂಚ ಅವತಾರದ ಕರಾಳ ಅನುಭವವನ್ನ ಪುತ್ರಿಯನ್ನ ಕಳೆದುಕೊಂಡ ತಂದೆ ಹೊರಹಾಕಿದ್ದಾರೆ. ಶವ ಸಾಗಾಟದಿಂದ ಹಿಡಿದು ಡೆತ್ ಸರ್ಟಿಫಿಕೇಟ್ ತೆಗೆದುಕೊಳ್ಳುವವರೆಗೂ ಪ್ರತಿ ಹಂತದಲ್ಲೂ ಹಣ ಕೊಟ್ಟಿದ್ದನ್ನ Shivakumar ಅನ್ನೋ ವ್ಯಕ್ತಿ ಫೇಸ್ಬುಕ್ ಪೋಸ್ಟ್ ಮೂಲಕ ಬೇಸರ ಹೊರಹಾಕಿದ್ದಾರೆ.
ಇತ್ತೀಚೆಗೆ ನನ್ನ 34 ವರ್ಷದ ಮಗಳು ಸಾವನ್ನಪ್ಪಿದ್ದಳು. ಆದರೆ ನಾನು ನನ್ನ ಮಗಳ ಅಂತ್ಯಕ್ರಿಯೆ ತನಕ ಎಲ್ಲದಕ್ಕೂ ಲಂಚ ಕೊಡಬೇಕಾಗಿ ಬಂತು. ಆಂಬ್ಯುಲೆನ್ಸ್, ಸಾವಿನ ಬಗ್ಗೆ ಎಫ್ಐಆರ್ ಮಾಡಲು ಮತ್ತು ಮರಣೋತ್ತರ ಪರೀಕ್ಷೆಯ ವರದಿ ಪಡೆಯಲು ಪೊಲೀಸರಿಗೆ, ಚಿತಾಗಾರದ ಸಿಬ್ಬಂದಿಗೆ ಮತ್ತು ಮರಣ ಪ್ರಮಾಣ ಪತ್ರ ಪಡೆಯೋದಕ್ಕೆ ಹೀಗೆ ಪ್ರತಿಯೊಬ್ಬರಿಗೂ ನಾನು ಲಂಚ ಕೊಡಬೇಕಾಯಿತು. ಬೆಳ್ಳಂದೂರು ಠಾಣೆಯ ಇನ್ಸ್ಪೆಕ್ಟರ್ ಅಂತೂ ತುಂಬಾ ದುರಹಂಕಾರದಿಂದ ವರ್ತಿಸಿದ್ರು. ತಂದೆಯೊಬ್ಬ ಮಗಳನ್ನ ಕಳ್ಕೊಂಡ ದುಃಖದಲ್ಲಿದ್ದಾನೆ ಅನ್ನೋದನ್ನ ಕೂಡ ಯಾರೂ ಯೋಚನೆಯೂ ಮಾಡಲಿಲ್ಲ. ನನ್ನ ಹತ್ತಿರ ದುಡ್ಡಿದೆ, ನಾನೇನೋ ಲಂಚ ಕೊಟ್ಟೆ, ಆದ್ರೆ ಹಣವಿಲ್ಲದ ಬಡವರ ಕಥೆ ಏನು?
ಅಷ್ಟಕ್ಕೂ Shivakumar ಅವರಿಗೆ ಲಂಚದ ವಿಷವರ್ತುಲ ಕಾಡಿದ್ದೇಗೆ ಅಂತ ನೋಡೋದಾದ್ರೆ, ಕಸುವಿನಹಳ್ಳಿಯಲ್ಲಿ ಸೆಪ್ಟೆಂಬರ್ 18ರಂದು ಮೆದುಳು ರಕ್ತಸ್ರಾವದಿಂದ ಪುತ್ರಿ ಅಕ್ಷಯ ಮೃತಪಟ್ಟಿದ್ಲು. ಮುಂಬೈನಿಂದ ಬಂದಿದ್ದ ತಂದೆ Shivakumar ಮಗಳ ಶವವನ್ನ ಖಾಸಗಿ ಆಸ್ಪತ್ರೆಗೆ ಸಾಗಿಸಿದ್ರು. ಕಸುವಿನಹಳ್ಳಿಯಿಂದ ಕೋರಮಂಗಲಕ್ಕೆ ಆಂಬ್ಯುಲೆನ್ಸ್ನಲ್ಲಿ ಸಾಗಿಸಲು 3,000 ರೂಪಾಯಿ ನಿಗದಿ ಮಾಡಲಾಗಿತ್ತು. ಆದ್ರೆ ಡ್ರಾಪ್ ಮಾಡಿದ ಮೇಲೆ ಆತ ಹೆಚ್ಚುವರಿಯಾಗಿ 2,000 ಹಣ ಪಡೆದಿದ್ದಾನೆ. ಮರಣೋತ್ತರ ಪರೀಕ್ಷೆ ವೇಳೆ ಪೊಲೀಸರು ಕೂಡ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದರಂತೆ. ಆದ್ರೆ Shivakumar ಸ್ನೇಹಿತ ಮಧ್ಯಪ್ರವೇಶಿಸಿದಾಗ ಪೊಲೀಸರು ಸುಮ್ಮನಾಗಿದ್ದಾರಂತೆ. ಇನ್ನು ಸ್ಮಶಾನದಲ್ಲೂ ಹೆಚ್ಚು ಹಣ ನೀಡಿದ್ದಾರಂತೆ. ಬಳಿಕ ಬೆಳ್ಳಂದೂರು ಠಾಣೆಗೆ ಹೋಗಿ UDR copy ಪಡೆಯುವುದಕ್ಕೆ 5,000 ಲಂಚ ನೀಡಿದ್ದಾರೆ. ಕೊನೆಗೆ ಮರಣ ಪ್ರಮಾಣ ಪತ್ರ ಪಡೆಯಲು ಮಹದೇವಪುರ GBA ಕಚೇರಿಯಲ್ಲೂ 2,000 ಲಂಚ ನೀಡಿದ್ದೇನೆ ಅಂತ ಬರೆದುಕೊಂಡಿದ್ದಾರೆ. ಇದೇ ಪೋಸ್ಟ್ ಅನ್ನ ಅಸ್ತ್ರ ಮಾಡಿಕೊಂಡಿರುವ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ. ಅವರೆಲ್ಲ ಕೇಳಿ ನೀವು, ನಾವು ಲಂಚ ಕೊಟ್ಟು ಬಂದಿದ್ದೀರಿ, ಕೋಟಿ ಕೋಟಿ ದುಡ್ಡು ಕೊಟ್ಟು ಬಂದಿದ್ದೀರಿ, ಬಾಯಿ ಮುಚ್ಕೊಂಡು ದುಡ್ಡಿಡುವಂತ ಧೈರ್ಯವಾಗಿ ಓಪನ್ನಾಗಿ ಕೇಳ್ತಾ ಇದ್ದಾರೆ. ಎಲ್ಲ ಇಡೀ ರಾಜ್ಯದಲ್ಲಿ ನೀವೆಲ್ಲೇ ಹೋದ್ರೂ ಕೇಳ್ತಾರೆ.
ಮೂಲ ಕಾರಣ ಅಂತಂದ್ರೆ ನೀವು ಟ್ರಾನ್ಸ್ಫರ್ದಲ್ಲಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಮಾಡ್ತಿರೋದು. ಈಗ ಅವ್ರು ಟ್ರಾನ್ಸ್ಫರ್ಗೆ ದುಡ್ಡು ಕೊಟ್ಟು ಬಂದ್ರೆ ಅವ್ರೇನು ಮಾಡೋಕ್ಕಾಕೈತಿ? ಅವ್ರ ಮುಂದೆ ಜನರಿಂದನೇ ಲೂಟಿ ಮಾಡೋರು.
ಭಾರತ್ ಪೆಟ್ರೋಲಿಯಂ ಕಂಪನಿಯ ನಿವೃತ್ತ ನೌಕರನ ಪೋಸ್ಟ್ ಸರ್ಕಾರಕ್ಕೆ ಮುಜುಗರ ತಂದಿಟ್ಟಿದೆ. ಸದ್ಯ Shivakumar ತಮ್ಮ ಪೋಸ್ಟ್ ಡಿಲೀಟ್ ಮಾಡಿದ್ದಾರೆ. ಆದರೆ ವಿಚಾರ ತಿಳಿದು ಬೆಳ್ಳಂದೂರು ಠಾಣೆ ಸಬ್ ಇನ್ಸ್ಪೆಕ್ಟರ್ ಸಂತೋಷ್, ಕಾನ್ಸ್ಟೇಬಲ್ ಗೋರಖ್ನಾಥ್ರನ್ನ ಅಮಾನತು ಮಾಡಲಾಗಿದೆ. ಚಿಕ್ಕಾಟಿ, TV9, Bengaluru.